ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಖ್ಯಾತ ಕಿರುತೆರೆ ನಟಿ ಆ, ದೀಪಾ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದರೆ ಏನಿದೆ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನೋಡೋಕೆ ಕೂಡ ತುಂಬಾ ಮುದ್ದಾಗಿದೆ ಅಂತ ಈ ಹುಡುಗಿ ಸದ್ಯ ಈಗ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ಈ ನಟಿ ದೀಪಾ ಅವರು ತಮಿಳು ಚಿತ್ರರಂಗದಲ್ಲಿ ಸೀರಿಯಲ್ಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಇತ್ತೀಚೆಗೆ ವೈದ್ಯಂ ಎಂಬ ಸಿನಿಮಾದಲ್ಲಿ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಈ ನಟಿ ದೀಪಾ ಅವರು ಮುಂದಿನ ದಿನಗಳಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಪ್ರೀತಿ ಎಂಬ ಒಂದು ಮಾಯೆಗೆ ಕೂಡ ಬಿದ್ದರು ಅಂತ ಹೇಳ್ಬೋದು. ಹೌದು, ಸದ್ಯ ಪ್ರಖ್ಯಾತ ಆ, ಸ್ಟಾರ್ ನಟನ ಜೊತೆ ಈಕೆ ಪ್ರೀತಿಯಲ್ಲಿ ಇದ್ರು ಅಂತ ಕೂಡ ಹೇಳಲಾಗುತ್ತೆ. ಆತನ ಜೊತೆ ಲಿವಿಂಗ್ ಟುಗೆದರ್ನಲ್ಲಿ ಕೂಡ ಇದ್ರು ಅಂತ ಹೇಳಲಾಗುತ್ತೆ. ಆತ ತಮಿಳಿನ ಒಂದು ಸೀರಿಯಲ್ನಲ್ಲಿ ನಾಯಕನಾಗಿ ಕೂಡ ಗುರುಸ್ಕೊಂಡಿದ್ದ ಅಂತಲೇ ಹೇಳಲಾಗ್ತಾ ಇದೆ. ಸದ್ಯ ಆತನ ಜೊತೆ ಇತ್ತೀಚೆಗೆ ತುಂಬಾ ಜಗಳ ಆಗಿತ್ತು. ಇದೇ ಜಗಳದಿಂದ ಆತ ನೀನು ನನಗೆ ಬೇಕೇ ಆಗಿಲ್ಲ ಅಂತ ಕೂಡ ಹೇಳಿದ್ದನಂತೆ. ಇದೇ ಕೋಪದಲ್ಲಿದ್ದಂಥ ಈಕೆ ದೀಪ ದುಡುಕಿನ ನಿರ್ಧಾರವನ್ನು ಮಾಡಿದ್ದಾರೆ. ಆತ ಮನೆಯಿಂದ ಹೋದ ನಂತರ ಮನೆಯಲ್ಲಿ ಇದ್ದಂಥ ಫ್ಯಾನಿಗೆ ನೇಣುಬಿಗಿದಂಥ ಸ್ಥಿತಿಯಲ್ಲಿ ದೀಪ ಅವರು ಪತ್ತೆಯಾಗಿದ್ದಾರೆ. ಸದ್ಯ ಪೋಷಕರು ಈತನ ಮೇಲೆ ಕ್ರಮ ಕೈಗೊಳ್ಳಬೇಕು, ಈತನೇ ಏನೋ ನನ್ನ ಮಗಳಿಗೆ ಮಾಡಿದ್ದಾನೆ ಅಂತ ಆರೋಪವನ್ನು ಕೂಡ ಮಾಡಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.